ಗೌಡ್ರ, ಸಾಲ ಕೊಟ್ಟ ಲಿಸ್ಟ್ ಇಲ್ಲ ಐತ್ ತಗೋರಿಪ್ಪ.
ಛತ್ರಿ, ಎಲ್ಲ ವಸೂಲಿ ಕ್ಲಿಯರ್ ಆಗಿದೆ ಇಲ್ಲಲ್ಲಿ?
ಎಲ್ಲಾ ಕ್ಲಿಯರ್ ಆಗೈತ್ರಿ ಗೌಡ್ರ. ಆದ್ರ ಆ ಧರ್ಮರಾಜ ಬರುವ ವಾರ ಕೊಡ್ತೀನಿ ಅಂತ ಹೇಳ್ಯಾನ್ರಿಪ್ಪ.
ಗೌಡ್ರೇ, ನಾವು ಈಗ ಬಿಟ್ಟರೆ ಆ ಧರ್ಮರಾಜ ನಮಗೆ ಕೊಡುವ ಸಾಲವನ್ನು ಬಡ್ಡಿ ಸಮೇತ ಮುಳುಗಿಸಿ ಬಿಡುತ್ತಾನೆ.
ಗೌಡ್ರೆ, ಈಗಲೇ ಹೋಗಿ ಸಾಲವನ್ನು ಬಡ್ಡಿ ಸಮೇತ ವಸೂಲಿ ಮಾಡಿಕೊಂಡು ಬರೋಣ ಬನ್ನಿ.
ಹೋ ಗುಡ್, ಎಂತ ಒಳ್ಳೆಯ ಸುದ್ದಿ ತಂದಿರಿಯ, ಬಿಟ್ಟು ಬಿಡಿ. ಧರ್ಮರಾಜ ಆಸ್ಪತ್ರೆಯಲ್ಲಿ ಇದ್ದಾನಂತ ಸುದ್ದಿ ಬಂದಿದೆ. ನಡರಿ, ನೋಡಿಕೊಂಡು ಬರೋಣ.
ಗೌಡ್ರ, ಏನ ಕಾರ್ ಬುಕ್ ಮಾಡ್ಲಿ, ಏನ ಮೂರ ಗಾಲಿ ಟಮ್ ಟಮ್ ಬುಕ್ ಮಾಡ್ರಿ?
ಲೇ ಛತ್ರಿ, ಮುಚ್ಕೊಂಡು ಕಾರ್ ತೆಗಿಲಿ.
ಬಂತು ನೋಡ್ರಿ ಅಪ್ಪ ನಿಮ್ಮ ಕಾರ್, ಹತ್ತು ನಡ್ರಿ.
ಅಮ್ಮ ಲಕ್ಷ್ಮಿ, ಏನ್ ಮಾಡ್ತಾ ಇದ್ದೀರಾ ಮನೆಯಲ್ಲಿ?
ಅಣ್ಣ, ನಿಮಗೆಲ್ಲ ಆರಾಮಾಗಿದೆಯಲ್ಲ ಅಣ್ಣ? ಚೆನ್ನಾಗಿದೆ ತಾನೇ ಅಣ್ಣ?
ರೀ, ನಿಮ್ಗೇನು ಆಗಿಲ್ವಾ? ನಿಮ್ಮ ನೋವು ಎಲ್ಲ ಮಾಯವಾಗಿದ? ನಿಮ್ಗೇನು ಆಗಿಲ್ಲ ಏನ್ರಿ?
ಶಾರದಾ ತಂಗಿ ಲಕ್ಷ್ಮಿ, ನನಗೇನೂ ಆಗಿಲ್ಲ, ನಾನು ಚೆನ್ನಾಗೇ ಇದ್ದೇನೆ. ನೀವೇನು ಚಿಂತಿಸುವ ಅಗತ್ಯವಿಲ್ಲ. ನೀವೆಲ್ಲರೂ ಹೇಗಿದ್ದೀರಾ?
ಅಣ್ಣ, ನೀವು ಮನೆಯಲ್ಲಿ ಇಲ್ಲದಿದ್ದರಿಂದ ಅತ್ತಿಗೆ ಮತ್ತು ಲಕ್ಷ್ಮಿ ಸರಿಯಾಗಿ ಊಟನೇ ಮಾಡ್ತಾ ಇಲ್ಲ ಅಣ್ಣ.
ಹೌದು ಅಣ್ಣ, ನೀನು ಮನೆಯಲ್ಲಿ ಇದ್ದಾಗ ಅವರಿಗೆ ನಾನೇ ಸಮಾಧಾನ ಮಾಡಿ ಊಟ ಮಾಡಿಸ್ತಿದ್ದೆ.
ಶಾರದಾ, ತಂಗಿ ಲಕ್ಷ್ಮಿ, ಹೌದೇನಮ್ಮ?
ಇಲ್ಲ ರೀ, ಹಂಗೇನಿಲ್ರಿ.
ಈಗ ನಾನು ಬಂದಿದ್ದೇನಲ್ಲ, ಎಲ್ಲರೂ ಕೂಡಿ ಊಟವನ್ನು ಮಾಡೋಣ. ಊಟವನ್ನು ತೆಗೆದುಕೊಂಡು ಬಾ ಲಕ್ಷ್ಮಿ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ ಧರೆಯಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ ಧರೆಯಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಲಾ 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 ಲಾ. ನೋಡ ಮುನಿದು ಚದುರಿದರೆ ಐದು ಜನೇ ಇಲ್ಲಣ್ಣ, ಹೂವು ಮುಡಿದು ಮುಚ್ಚಿದರೆ ಜೇನಗೂಡೆ ಇಲ್ಲಣ್ಣ. ಕಣ್ಣೆಲ್ಲ ಕೆಚ್ಚಲು ಕರುವಿಗೆ ಎಂದರೆ ಹಸುವಿನ ಹಾನಿ ನಮಗಿಲ್ಲ, ಹಸುವಿನ ಹಾನಿ ನಮಗಿಲ್ಲ. ಇದು ಈ ನಿಯಮ ಪಾಲಿಸದಿದ್ದರೆ ಈ ಚಂದವೋ ಈ ಚಂದವೋ. ಒಂದಾಗಿದ್ದರೆ ಎಲ್ಲ ಸಿಟ್ಟಿಗೆ ಜಾಗ ಇಲ್ಲ, ಕಷ್ಟ ನಷ್ಟ ಎಲ್ಲ ಹಾಲು ಸಕ್ಕರೆ ಬೆಲ್ಲ.
ಏನೇ ಬರಲಿ ನೀ ನಗು ನಗು, ಏನೇ ಇರಲಿ ದೊಡ್ಡ ಮಗು ಮಗು. ತುಂತುರು ತುಂತುರು ನಮ್ಮ ಮನೆ, ತುಂತುರು ತುಂತುರು ನಮ್ಮ ಮನೆ, ಏನೇ ಬರಲಿ ನೀ ನಗು ನಗು. ಗಂಗ ಇದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ, ಕಷ್ಟ ನಷ್ಟ ಎಲ್ಲ ಅದು ಸಕ್ಕರೆ ಬೆಲ್ಲ. ಏನೇ ಬರಲಿ ನೀ ನಗು ನಗು, ಏನೇ ಇರಲಿ ದೊಡ್ಡ ಮಗು ಮಗು. ತುಂತುರು ತುಂತುರು ನಮ್ಮ ಮನೆ, ತುಂತುರು ತುಂತುರು ನಮ್ಮ ಮನೆ, ಏನೇ ಬರಲಿ ನೀ ನಗು ನಗು. ಮೂರು ನಾವೆಲ್ಲ ಬೇರೆ ಯಾವರಿಗೇನಿಲ್ಲ. ಲಾ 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 ಲಾ. ಲಾ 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 ಲಾ.
ಧರ್ಮರಾಜ್, ನಮ್ಮ ಕಡೆಯಿಂದ ನಮಸ್ಕಾರಗಳು. ಆಸ್ಪತ್ರೆಯಲ್ಲಿ ಇದ್ದೀರಂತ ಸುದ್ದಿ ಬಂದಿದೆ, ಅದಕ್ಕೆ ಮಾತಾಡಿಸಿಕೊಂಡು ಹೋಗಲು ಬಂದಿದ್ದೇವೆ. ಈಗ ಹೇಗಿದೆ ನಿಮ್ಮ ಆರೋಗ್ಯ?
ಏಯ್, ಇದನ್ನು ಕೇಳೋದಕ್ಕೆ ನೀನ್ಯಾರಲೇ?
ಲೇ ಲುಚ್ಚ ಸುಳ್ಳು ಮಕ್ಕಳೇ, ಬಾಯಿ ಮುಚ್ಚಿಕೊಂಡು ಇಲ್ಲಿಂದ ಎಲ್ಲರೂ ಹೊರಟರೇ ಸರಿ, ಇಲ್ಲ ಅಂದ್ರೆ ಈ ನನ್ನ ಕೈಯಲ್ಲಿರುವ ಕೊಡ್ಲಿಗೆ ನೀವೆಲ್ಲರೂ ಆಹುತಿ ಆಗಬೇಕಾಗುತ್ತದೆ. ಬಲು ಯಾಚರ ಲೇ ಛತ್ರಿ.
ಯಪ್ಪೋ ತಮ್ಮ, ಕೊಡ್ಲಿ ತಲೆಗಿಳಿಸ್ರಿ ಗೌಡ್ರ, ಹೋಗುಂಬರ್ರಿ, ಇಲ್ಲ ಅಂದ್ರ ನಮ್ಮನ್ನ ಇಲ್ಲೇ ಓದೋ ಓದೋ ಅನ್ನಿಸ್ತಾನ ಮಾತಿವ.
ಲೇ ಸೊಕ್ಕಿನ ಬಡವ, ಮನೆಗೆ ಬಂದವರನ್ನು ಉಪಚರಿಸುವುದು ಬಿಟ್ಟು ಮನೆ ಬಿಟ್ಟು ಹೋಗು ಅಂತ ಹೇಳ್ತಿದೆಯಲ್ಲ, ತೂ ನಿನ್ ಜನ್ಮಕ್ಕಿಷ್ಟ. ನಿನ್ನ ಸೂರತನ ನಮ್ಮ ಮುಂದೆ ನಡೆಯಲ್ಲ. ಇಳಿಸು ಆ ನಿನ್ನ ಕೊಡ್ಡಲಿಯನ್ನು.
ಲೇ ಬಚ್ಚ ನನ್ನ ಮಗನೇ, ನಿಮ್ಮಂತ ಸಾವಿರಾರು ಬಡ ಕುನ್ನಿಗಳಿಗೆ ಅಣ್ಣಾ ಹಾಕುವ ನಮ್ಮ ಧನಿಗೆ ಎದುರು ನಿಂತು ಮಾತನಾಡುವಷ್ಟು ಸೊಕ್ಕು ಬಂತೆನಲೇ ಸೊಕ್ಕಿನ ಸೂಳೆ ಮಗನೇ.
ಲೇ, ನಮ್ಮ ಮನೆಗೆ ಬಂದು ನಮ್ಮ ಅಣ್ಣನಿಗೆ ಸೂಳೆ ಮಗನ ಅಂತ ಕರಿತೀಯ? ಲುಚ್ಚ ಸೂಳೆ ಮಗನೇ, ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲ ಎಂದರೆ.
ಅರ್ಜುನ, ಸುಮ್ಮನಿರು. ಗೌಡ್ರಿ, ನಮ್ಮ ಮನೆಗೆ ಬಂದ ಕಾರಣ ನೀವು ನನ್ನನ್ನು ಉಪಚರಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಹತ್ಲು ಮರ ಹಿಂಗ ಬ್ಯಾಂಕ್ ಹತ್ಲಿ ಅವನು ಅವನ.
ಶಬಾಷ್ ನರೇಶ್, ಶಬಾಷ್ ಧರ್ಮರಾಜ್, ಎಂತ ಒಳ್ಳೆ ತಮ್ಮಂದಿರು! ನಿಮ್ಮನ್ನು ನೋಡಿ ನನಗೆ ತುಂಬಾ ಸಂತೋಷವಾಯ್ತು. ಶಬಾಷ್.
ಅವಲ ಅವಲ.
ಲೇ ಧರ್ಮ್ಯಾ, ನಿನ್ನ ಕ್ಷಮೆ ಹತ್ರ ನಿನ್ನ ನಿನ್ನಲ್ಲೇ ಇಟ್ಟುಕೋ. ನಮಗೆ ಕೊಡುವ ಸಾಲೆ ಬಡ್ಡೆನು ಬಡ್ಡಿ ಸಮೇತ ಕೊಟ್ಟು ಬಿಡು.
ಗೌಡ್ರ, ಭಿಕ್ಷೆ ಬೇಡಿಕೊಂಡು ತಿನ್ನುವ ಈ ದರ್ಮ್ಯಾನ ಕುಟುಂಬಕ್ಕೆ ಅಷ್ಟೊಂದು ಹಣ ಎಲ್ಲಿಂದ ಬರಬೇಕು ಗೌಡ್ರೆ, ಎಲ್ಲಿಂದ ಬರಬೇಕು?
ಲೇ ಸೂರ್ಯ ಮಕ್ಕಳೇ, ಎಂಜಲ ತಿಂದು ಎಂಜಲ ಬದುಕುವ ನಾಯಿಗಳು ನೀವು. ನಾವು ಬೆಳೆದ ಬೆಳೆಯಿಂದ ಒಂದು ತುತ್ತು ಅನ್ನ ತಿಂತೀರಿ. ಅದೇ ಈ ನಮ್ಮ ರೈತ ಇರದಿದ್ದರೆ ನೀವೇ ನೀವು ಮತ್ತು ನಿಮ್ಮ ಸಾಹುಕಾರ ದೇವಸ್ಥಾನ ಹತ್ರ ತಟ್ಟೆ ಹಿಡ್ಕೊಂಡು ಭಿಕ್ಷೆ ಬೇಡಬೇಕಾಗುತ್ತದೆ. ಬಲು ಎಚ್ಚರ.
ರುದ್ರ, ನಾಲಿಗೆ ಬಿ ಹಿಡಿದು ಮಾತನಾಡು.
ಭಿಕ್ಷೆ ಬೇ ಭಿಕ್ಷೆ ಬೇಡುವನು ನೀನು, ಅದರಲ್ಲಿ ಅವರಿಂದಲೇ ಇಷ್ಟು ದೊಡ್ಡವನಾಗಿದೆಯಾ ತಿಳಿದುಕೋ.
ಶಬಾಷ್ ಧರ್ಮರಾಜ್, ನಾವು ಇನ್ನು ಹೋಗಿ ಬರುತ್ತೇವೆ. ಪಾರ್ಟ್ನರ್ಸ್ ಚಾಲೆಂಜ್.
ಲೇ ರುದ್ರ, ನಿನ್ನ ಬಾಯಿ ಹಿಡಿತದಲ್ಲಿಟ್ಟುಕೊಂಡು ಮಾತನಾಡು. ಇವಾಗ ನಿಮ್ಮಣ್ಣ ಹೊಡೆದಿದ್ದಾನೆ. ಏನಾದರೂ ನಾವು ಹೊಡೆದರೆ ಸೀದಾ ವೈಕುಂಠಾನೇ.
ಹೌಲ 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 ಹೌ ಸಮೀರ್ ಭಾರ್ಕಮುಲೆ. ಅಡಗಡಗಡಗಡ ಹುಡುಗುವ ರುದ್ರ, ಸಿಡಿ ಸಿಡಿ ಸಿಡಿಯುವ ಸಿಡಿಯುವ ಭದ್ರ, ರುದ್ರ ವೀರಭದ್ರ, ರುದ್ರ ವೀರಭದ್ರ. ಅಡಗಡಗಡಗಡ ಹುಡುಗುವ ರುದ್ರ, ಸಿಡಿ ಸಿಡಿ ಸಿಡಿಯುವ ಸಿಡಿಯುವ ಭದ್ರ, ರುದ್ರ ವೀರಭದ್ರ, ರುದ್ರ ವೀರಭದ್ರ.
ಗೌಡ್ರೆ, ಆದಷ್ಟು ಬೇಗ ನಿಮ್ಮ ಹಣವನ್ನು ಹೇಗಾದರೂ ಮಾಡಿ ಕೊಡುತ್ತೇವೆ. ಇದೊಂದು ಸಲ ನಮಗೆ ಅವಕಾಶ ಕೊಡಿ. ನಾವು ಹೊಡೆದಿದ್ದು ಬೇರೆ ಉದ್ದೇಶಕ್ಕಾಗಿ ಅಪ್ಪ.
ಅಣ್ಣ, ನಾನು ಇವತ್ತಿನಿಂದ ಆ ಗೌಡನನ್ನು ಎಲ್ಲಿ ಹಿಡಿಬೇಕು ಅಲ್ಲಿ ಇಡುತ್ತೇನೆ. ಆ ಗೌಡನ ವಂಶವನ್ನು ಬುನಾದಿ ಸಮೇತ ಕಿತ್ತು ನರಕಕ್ಕೆ ಕಳಿಸಿ ಬಿಡುತ್ತೇನೆ.
ಹೌದಣ್ಣ, ಆ ಸಾವುಕಾರ ಕೈಯಲ್ಲಿದ್ದವ್ರನ್ನ ಮಾತ್ರ ಸುಮ್ಮನೆ ಬರಬಾರ್ದು.
ಮೈದನ, ಯಾಕೆಂದ್ರೆ ಅವನು ದುಷ್ಟನಿದ್ದಾನೆ. ಅವನು ಮಾತ್ರ ನೀವು ಎದುರು ಹಾಕೋಕೋಬೇಡಿ, ಸುಮ್ಮನೆ ಬಿಟ್ಟು ಹಾಕಿಬಿಡಿ ಅವನನ್ನು.
ಹೌದು ಅಣ್ಣ, ನೀವು ಹೊಡೆದಿದ್ರಿಂದ ಆ ಸೂಳೆ ಮಕ್ಕಳಿಗೆ ಇನ್ನೂ ಕೊಬ್ಬು ಜಾಸ್ತಿ ಆಗಿದೆ ಅಣ್ಣ.
ನಾ ಬರ್ದಿದ್ದು ಬೇರೆ ಉದ್ದೇಶಕ್ಕಾಗಿ. ಇರಲಿ, ಹೋಗಿ ನಿಮ್ಮ ಕೆಲಸವನ್ನು ನೋಡಿಕೊಳ್ಳಿ.
ಜೀವಂತ ಪ್ರೀತಿ ಹೋಗುದೇನ, ನಾ ಕೊಟ್ಟ ಮಗು ಮತ್ತೆ ತಗದೇನ, ಜೀವನದ ಪ್ರೀತಿ ಹೋಗುದೇನ, ನಾ ಕೊಟ್ಟ ಮಗು ಮತ್ತೆ ತಗದೇನ, ಜೀವನದ ಪ್ರೀತಿ ಹೋಗುದೇನ, ಮೂರು ವರುಷದ ಪ್ರೀತಿನ ಮೂರ ದಿನದಾಗ ಮುರುದೇನ, ಮೂರು ವರುಷದ ಪ್ರೀತಿನ ಮೂರ ದಿನದಾಗ ಮುರುದೇನ, ನಾ ಕೊಟ್ಟ ಮಗು ಮತ್ತೆ ತಗದೇನ, ಜೀವನದ ಪ್ರೀತಿ ಹೋಗುದೇನ, ನಾ ಕೊಟ್ಟ ಮಗು ಮತ್ತೆ ತಗದೇನ, ಜೀವನದ ಪ್ರೀತಿ ಹೋಗುದೇನ.